ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೀಗ ಬಂದ ಸುದ್ದಿ ಕರ್ನಾಟಕ ಲೋಕಸೇವಾ ಆಯೋಗ ಕಡೆಯಿಂದ, ಅಂದರೆ KPSC ಕಡೆಯಿಂದ 150 ಹುದ್ದೆಗೆ ಸಂಬಂಧಿಸಿದಂತೆ, ಅಂದರೆ PDOಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಡೌನ್ಲೋಡ್ ಮಾಡಿಕೊಂಡಿಲ್ಲ, ಈಗ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸ್ಥಳವನ್ನು ನಿಗದಿಪಡಿಸಿಕೊಳ್ಬೇಕು. ಸೂಚನೆಯನ್ನು ಹೊರಡಿಸಿತ್ತು. ಯಾವಾಗ ಹೊರಡಿಸಿತ್ತಪ್ಪ ಅಂದರೆ 15/3/2024ರಂದು ಹೊರಡಿಸಿದ್ದ ಹುದ್ದೆಯನ್ನು. ಅದಕ್ಕೆ ಸಂಬಂಧಿಸಿದಂತೆ 17/12/2024ರಂದು ಮತ್ತು 18/12/2024ರಂದು ಕನ್ನಡ ಭಾಷಾ ಪರೀಕ್ಷೆ, ಅಂದರೆ ಯಾರೆಲ್ಲ ಮೊದಲ ಬಾರಿಗೆ kaddayakannada ಪರೀಕ್ಷೆಯನ್ನು ಪಾಸಾಗಿರೋದಿಲ್ಲ ಅವರೆಲ್ಲ ಕಡ್ಡಾಯವಾಗಿ ಮತ್ತೆ ಬರೀಬೇಕಾಗತ್ತೆ. ಯಾರ್ದಾದ್ರೂ ಸರ್ಟಿಫಿಕೇಟ್ ಇತ್ತಂದರೆ ಮತ್ತೆ kaddayakannada ಬರೆಯೋ ಅವಶ್ಯಕತೆ ಇಲ್ಲ. ಕಡ್ಡಾಯ ಭಾಷಾ ಪರೀಕ್ಷೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರವೇಶ ಪತ್ರಿಕೆಯನ್ನು ಈಗ ಏನು ಮಾಡಿದೆ KPSC ಇದೆ ಈಗ. ಯಾವುದ್ರ ಮುಖಾಂತರ kpsckr.nic.in ಇದರ ಮುಖಾಂತರ ನೀವೇನು ಮಾಡೋದು, ನಿಮ್ಮ ಹಾಲ್ ಟಿಕೆಟನ್ನು ತೆಗೆದುಕೊಂಡು ನಿಮ್ಮ ಸ್ಥಳವನ್ನು ಪರೀಕ್ಷಿಸಿಕೊಳ್ಳಬಹುದು. ಮತ್ತು ಇನ್ನೊಂದು ಮುಖ್ಯವಾದ ಅಂಶ ಏನಪ್ಪ ಅಂದರೆ, ಮೊನ್ನೆ ದಿನ ಕೆಲವೊಂದು ಸಮಸ್ಯೆಗಳಾದವು. ಇಲ್ಲಿ ಹೇಳಿದ್ದಾರೆ ನೋಡಿ, ಏನು ಹೇಳಿದ್ದಾರೆ, ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರಪ್ಪ ಅಂದ್ರೆ, ತಮ್ಮದೇ ಆದ ಲಿಪಿಕಾರರನ್ನು ಕರೆತರುವ ಅಂಗವಿಕಲ ಅಭ್ಯರ್ಥಿಗಳನ್ನು ತಮ್ಮ ಪ್ರವೇಶ ಮತ್ತು ಅದರೊಂದಿಗೆ ಏನು ಮಾಡ್ಬೇಕು, ಅವರು ಪತ್ರದೊಂದಿಗೆ ಲಿಪಿಕಾರ ಪ್ರವೇಶ ಪತ್ರವನ್ನು ಕೂಡ ಸಹ ಡೌನ್ಲೋಡ್ ಮಾಡಿಕೊಂಡು ಬರಬೇಕಂತ ವಿಶೇಷ ಸೂಚನೆ ಕೊಟ್ಟಿದ್ದಾರೆ. ಇದನ್ನೇನಾದರೂ ನೀವು ತೆಗೆದುಕೊಂಡು ಹೋಗಲಿಲ್ಲ ಅಂದರೆ ನಿಮಗೆ ಪರೀಕ್ಷೆ ಕೂಡಲು ಅವಕಾಶ ಮಾಡಿಕೊಡಲಾಗುವುದಿಲ್ಲ. ಹಾಗಾಗಿ ಇದನ್ನು ಸರಿಯಾಗಿ ಗಮನಿಸಿಬಿಟ್ಟು ಈ ವೆಬ್ಸೈಟ್ ಮೂಲಕ ಏನು ಮಾಡಿರಿ, ನೀವು ನಿಮ್ಮ ಹಾಲ್ ಟಿಕೆಟನ್ನು ತೆಗೆದುಕೊಂಡು ಒಂದ್ಸಲ ಏನು ಮಾಡಿರಿ, ಚೆಕ್ ಮಾಡ್ಕೊಳ್ಳಿ ಬೇಗ. ಎಲ್ಲರಿಗೂ once again all the best ಹೇಳ್ತಾ, ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.